2024 ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ರೈತ ಬಂಧುವರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ನೀವು ಕಾಣ್ತಾ ಇರೋದು ಇದು ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರದ ಮಳಿಗೆ. ಈ ಮಳಿಗೆಯ ವಿಶೇಷತೆ ಏನು ಅಂದರೆ, ನಿಮಗೆಲ್ಲ ಗೊತ್ತಿರೋದು ಹಲವಾರು ತಳಿಗಳಿದೆ ಅಡಿಕೆಯಲ್ಲಿ, ಪ್ರದೇಶ ಅನುಸಾರವಾಗಿದೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಮಲೆನಾಡು, ಅರೆ ಮಲೆನಾಡು ಪ್ರದೇಶಗಳಿಗೆ, ನಮ್ಮ ಈ ಬಯಲುಸೀಮೆ ಮತ್ತು ಮೈದಾನ ಪ್ರದೇಶಗಳಿಗೆ ಸೂಕ್ತವಾಗಿರುವಂಥ ತಳಿ ಅಂದರೆ ಮೈದಾನ ಸ್ಥಳೀಯ ಮತ್ತು ಚನ್ನಗಿರಿ ಸ್ಥಳೀಯ ತಳಿ. ಮತ್ತು ಈ ಸಾಗರ ಪ್ರದೇಶಕ್ಕೆ ಹೆಚ್ಚು ಸೂಕ್ತವಾಗಿರೋ ತಳಿ ಅಂದರೆ ಸಾಗರ ತಳಿ. ಇದರ ವಿಶೇಷತೆ ಏನು ಅಂದರೆ ಇದರ ಸಿಪ್ಪೆ ಭಾಳ ತೆಳುವಾಗಿರುತ್ತೆ ಮತ್ತು ತಿರುಳು ಜಾಸ್ತಿ.
ಅಂದರೆ ಇದು ಎಲ್ಲ ವೆದರ್ಗೂ ಬರುತ್ತಾ ಇದು?
ಬರುತ್ತೆ, ಎಲ್ಲ ವೆದರ್ಗೂ ಬರುತ್ತೆ. ಮತ್ತೆ ಇದು ನಮ್ಮ ಚಿಕ್ಕಮಗಳೂರು ಈ ಆಸುಪಾಸು ತರೀಕೆರೆ, ಅಜ್ಜಂಪುರ ಆ ಪ್ರದೇಶದಲ್ಲಿ ಇರುವಂಥದ್ದು. ಇದು ಕೂಡ ಶೀಘ್ರವಾಗಿ ನಿಮ್ಗೆ 5 ವರ್ಷಕ್ಕೆ ನಾಟಿ ಮಾಡಿದ ನಂತರ ಬರುತ್ತೆ. ಇದು ಕೂಡ ಇದರ ಗುಣ ಕೂಡ ಅಷ್ಟೇ, ಸಿಪ್ಪ ತೆಳು, ತಿರುಳು ಜಾಸ್ತಿ ಆಗಿರುತ್ತೆ ಮತ್ತು ಹೆಚ್ಚು ಇಳುವರಿ ಕೂಡ ಸಾಮರ್ಥ್ಯ ಇದೆ. ಮತ್ತೆ ಮಲೆನಾಡು ಸೀಮೆಗೆ ಸೂಕ್ತವಾಗಿರುವಂಥ ತಳಿ ಎಲ್ಲರಿಗೂ ಗೊತ್ತಿರೋ ಹಾಗೆ ತೀರ್ಥಹಳ್ಳಿ ಒಂದು ಉತ್ಕೃಷ್ಟವಾಗಿರುವಂಥ ತಳಿ. ಇದು ಸರಾಸರಿ ನಿಮಗೆ ಒಂದು ಮರದಿಂದ ನಿಮಗೆ ಸಂಸ್ಕರಿಸಿದ ಅಡಿಕೆ ಆದರೆ 3 ಕೆಜಿ ಪ್ರತಿ ಮರ ಕೊಡುತ್ತೆ.
ಅದು ಇಳುವರಿ ಹೆಚ್ಚು ಬರುತ್ತೆ.
ಹೆಚ್ಚು ಇಳುವರಿ ಇದು. ಮತ್ತೆ ಈ ನಮ್ಮ ಕರಾವಳಿ ಪ್ರದೇಶಕ್ಕೆ, ಕೋಸ್ಟಲ್ ಪ್ರದೇಶಗಳಿಗೆ ಹೆಚ್ಚು ಸೂಕ್ತವಾದ ತಳಿಗಳಂದ್ರೆ ಮಂಗಳ, ಸುಮಂಗಳ, ಶ್ರೀಮಂಗಳ, ಸುಮಂಗಳ, ಇವು ನಮ್ಮ ಕರಾವಳಿ ಪ್ರದೇಶಗಳಿಗೆ. ಇದು ಚಾಲಿ ಮಾಡಲಿಕ್ಕೆ ಹೆಚ್ಚಾಗಿ ರೈತ ಬಂದವರು ಇದನ್ನು ಉಪಯೋಗಿಸ್ತಾರೆ. ಅದಲ್ಲದೆ ಇತ್ತೀಚೆಗೆ ತಾನೇ ನಮ್ಮ ಪ್ಲಾಂಟೇಶನ್ CPCRI ಸಂಶೋಧನಾ ಕೇಂದ್ರದಿಂದ ಅಭಿವೃದ್ಧಿಪಡಿಸಿದಂಥ ಒಂದು ಶತಮಂಗಳ ತಳಿ, ಇದು ಕೂಡ ಹೆಚ್ಚು ಉತ್ಕೃಷ್ಟವಾಗಿರುವಂಥ ತಳಿ. ಇದು ನಮ್ಮ ಕರಾವಳಿ ಭಾಗದಲ್ಲಿ ನಾವು ಹೆಚ್ಚಾಗಿ ಕಾಣ್ಬೋದು. ಅಲ್ಲದೆ ಮೋಹಿತ್ ನಗರ್, ಇದು ಮೂಲತಃ ಅಸ್ಸಾಂ ತಳಿಯಾಗಿರುತ್ತದೆ. ಅದಲ್ಲದೆ ಗಿಡ್ಡ ತಳಿಗಳಿಗೆ ಬಂದಾಗ ನಾವು ನೋಡ್ಬೋದು ಹಿರಳಿ ಡ್ವಾರ್ಫ್ ಮತ್ತೆ ಸಂಕರಣ ತಳಿ VTLH 1 ಮತ್ತು VTLH 2, ಇವು ಗಿಡ್ಡ ತಳಿಗಳು. ಇವು ಸ್ವಲ್ಪ ಮಟ್ಟಿಗೆ ಇಳುವರಿ ಕಮ್ಮಿ.
ಅಂದರೆ ಬೆಳವಣಿಗೆ ಕಮ್ಮಿ ಇವು.
ಬೆಳವಣಿಗೆ ಇಳುವರಿ ಕಮ್ಮಿ.
ಇಳುವರಿನೂ ಕಮ್ಮಿನಾ?
ಇಳುವರಿನೂ ಕಮ್ಮಿ. ಮತ್ತೆ ಗುಡ್ಡಗಾಡು ಪ್ರದೇಶಗಳಿಗೆ ಹೆಚ್ಚು ಸೂಕ್ತವಾದ ತಳಿಗಳು ಅಂದ್ರೆ SAS 1, Sirsi, Yellapur, Siddapura ಈ ಭಾಗದಲ್ಲಿ ಹೆಚ್ಚು ಉತ್ಕೃಷ್ಟವಾಗಿ ಬೆಳೆಗಾರರು ಕಾಣ್ತಾ ಇರುವಂಥ ತಳಿ ಹಾಗೂ ಹೆಚ್ಚು ಉತ್ತಮವಾಗಿರುವಂಥ ತಳಿ. ಸಂಸ್ಕರಣೆ ಅಡಿಕೆ ಕೂಡ ಪ್ರತಿ ಮರಕ್ಕೆ ನೀವು 3.5ರಿಂದ 3.5 ಕೆಜಿಯಷ್ಟು ಒಣ ಅಡಿಕೆಯನ್ನು ಪಡ್ಕೋಬೋದು. ಈ ಅಕ್ಕ, ಆ ಕಡೆ ಹೋಗು. ಇನ್ನು ಕಾಳುಮೆಣಸು ತಳಿಗಳಿಗೆ ಬಂದಾಗ ಸುಮಾರು ನಮ್ಮ ದೇಶದಲ್ಲಿ ನಿಮಗೆ 250ಕ್ಕೂ ಹೆಚ್ಚು ಕಾಳುಮೆಣಸು ತಳಿಗಳು ಕಾಣ್ಬೋದು. ಅದರಲ್ಲಿ ಪ್ರಮುಖವಾಗಿರುವಂಥ ತಳಿಗಳು ಅಂದರೆ ಪಣಿಯೂರು 1, ಪಣಿಯೂರು 1, 2, 3, 4, 5, 6, 7, 8, 9 ತಳಿಗಳು.
ಪಣಿಯೂರು.
ಮತ್ತು ಇತ್ತೀಚೆಗೆ ಒಂದು ತಳಿಗಳು ಕೂಡ ನಮ್ಮ ಅತಿ ಹೆಚ್ಚು ಉತ್ಕೃಷ್ಟವಾಗಿರುವಂಥ ತಳಿಗಳು ಇವೆಲ್ಲವೂ ಕೂಡ. ಅದರಲ್ಲಿ ಪಣಿಯೂರು 1 ಉದ್ದನೆ ಕರೆಯನ್ನು ಇರುತ್ತೆ ಒಂದೇ ಮತ್ತು ಹೆಚ್ಚು ಲೀಟರ್ ವೆಟ್ ತೂಕ ಇರುವಂಥ ಒಂದು ತಳಿಯಾಗಿರುತ್ತೆ. ಮತ್ತು ನಮ್ಮ ಈ ಮಲೆನಾಡು ಮತ್ತು ಅರೆಮಲೆನಾಡು ಪ್ರದೇಶದಲ್ಲಿ ಹೆಚ್ಚು ಬೆಳೆಗಾರರಿಗೆ.
ಅಂದರೆ ಅದು ನಾವು ಈ ಕಡೆ ಈಗ ನಾವು ಚಿತ್ರದುರ್ಗ ಸೈಡ್ ಕಡೆ ನಮ್ಮ ಕಡೆಗೂ ಅದು ಬರುತ್ತಾ?
ಬರುತ್ತೆ. ಬಯಲು ಹಾಕೋಬಹುದು.
ಹಾಕೋಬಹುದು. ಸರ್, ಇದು ನಿಮಗೆ ಗಿಡ ಬೇಕು ಅಂದರೆ ಕಾಂಟ್ಯಾಕ್ಟ್.
ಇದು ನಿಮಗೆ ಗಿಡ ಬೇಕಾದಲ್ಲಿ ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರಕ್ಕೆ ಬಂದು ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 9538560628ಕ್ಕೆ ಕರೆ ಮಾಡಿ.
Okay, thank you sir.